ಪ್ರತಿಯೊಬ್ಬರು ನಿಮ್ಮ ಮನೆ ಮುಂದುಗಡೆ ಗಿಡಗಳನ್ನ ನೆಟ್ಟು ಮತ್ತು ಪರಿಸರ ಕಾಪಾಡಿಕೊಳ್ಳಿ ಎಂದು ಗಿಡ ನೆಡುವುದರ ಮೂಲಕ ಪ್ರಭಾಕರ್ ತಾಲೂಕು ಸಂಯೋಜಕರು ಹೇಳಿದರು. ನಾಯಕನಹಟ್ಟಿ ಸಮೀಪದ ಬೇಜಿಕೆರೆ ಗ್ರಾಮದಲ್ಲಿ ಹಸಿರು ಉಸಿರು, ಮನೆಗೆ ಒಂದು ಗಿಡ, ಊರಿಗೆ ಒಂದು ವನ ಎನ್ನುವ ಆಶಯಂತೆ ಎಲ್ಲರೂ ಗಿಡ ಬೆಳೆಸಿ ಕಾಡು ಬೆಳೆಸೋಣ, ನಾಡು ಉಳಿಸೋಣ ಎಂದರು. ಮತ್ತು ಮಾನವನ ದುರಾಸೆಯಿಂದ ಪರಿಸರ ನಾಶವಾಗುತ್ತಿದೆ, ಯಾವ ಕಾರಣಕ್ಕೂ ಗಿಡ ಮರಗಳನ್ನ ಕಡಿಯಬಾರದು ಎಂದು ಅವರು ಮಾತನಾಡಿದರು. ನಂತರ ಮುಖ್ಯ ಶಿಕ್ಷಕಿ ನಿರ್ಮಲ ಮಾತನಾಡಿ, ಈ ಪರಿಸರ ನಮಗೆಲ್ಲ ಜೀವನಾಡಿ ಆಗಿದೆ, ಆದ್ರಿಂದ ನಾವೆಲ್ಲ ಪರಿಸರ ಜಾಗೃತರಾಗೋಣ ಎಂದರು. ಶಾಲೆಯ ಶಿಕ್ಷಕರಾದ ಉಷಾ, ಪವಿತ್ರ, ಎನ್ ಟಿ ಯಲ್ಲಮ್ಮ, ಸುವರ್ಣ, ಚಂದ್ರಲೇಖ, ತಿಪ್ಪೇಶ್, ಬಿಆರ್ ನಾಗರಾಜ್, ಸ್ವಾಮಿನಾಥನ್, ಊರಿನ ಪ್ರಮುಖರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
M S P ಶಾಲೆಗಳಲ್ಲಿ ಇವತ್ತು ಆ, ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ನಾವು ಇಲ್ಲ ಒಂದು ಬೀಜಿಕೆರೆ ಶಾಲೆಯಲ್ಲಿ ಆ, ಶಿಕ್ಷಕರು ಮತ್ತು ಮಕ್ಕಳ ಜೊತೆಗೆ ಆ, ಪ್ರತಿ ಒಂದು ಬೀದಿಯಲ್ಲಿ ಪರಿಸರ ಜಾಗೃತಿ ಬಗ್ಗೆ ಒಂದು ಆ, ಘೋಷಣೆಗಳನ್ನು ಕೂಗುತ್ತಾ ಪ್ರತಿ ಬೀದಿಯನ್ನು ಸುತ್ತಿ, ಜೊತೆಗೆ ಒಂದು ಸರ್ಕಲ್, ಮೇನ್ ಸರ್ಕಲ್ ಇದೆ, ಅಲ್ಲಿ ಕೂಡ ಹೋಗಿ ಎಲ್ಲ ಜಾಗೃತಿಯನ್ನು ಮ- ಮ- ಮೂಡಿಸ್ಬಿಟ್ಟು, ಜೊತೆಗೆ ನಾವೀಗ ಇಲ್ಲಿ ಶಾಲೆಯಲ್ಲಿ ಕೂಡ ಕೆಲವು ಹಲವಾರು ಗಿಡಗಳನ್ನು ನಾವು ನೆಟ್ಟಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು.
ಕೈ ಅಡ್ಡ ಕೈ ಅಡ್ಡ ಕೊಡಬೇಡ. ಬೇಕಸ್ ಈ ಕಡೆ ಸುವರ್ಣ ಸುವರ್ಣ ಟೀಚರ್ಸ್ ಹಿಂಗ್ ರೌಂಡ್ ಶೇಪ್ ನಿಂತ್ಕೊಳ್ರಿ.
ಇದೇ ಇದೇ ರೀತಿಯಾಗಿ ಎಲ್ಲರೂ ಕೂಡ ಪರಿಸರ ಪರಿಸರಕ್ಕೋಸ್ಕರ ನಾವೆಲ್ಲರೂ ಕೂಡ ಶ್ರಮಿಸೋಣ ಅಂತ ಹೇಳ್ತಾ, thank you very much, ಧನ್ಯವಾದ.